ನೀರಿಗೆ ಹೋದೆ ಬಾವಿ ಜಲಬತ್ತಿ ಬರಿದಾಯ್ತು ಹರಿಯೇ. ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ ಬಾವಿ ಜಲಬತ್ತಿ ಬರಿದಾಯ್ತು ಹರಿಯೇ. ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಬಿಸಿಲ ತಾಳದೆ ಮರದ ನೆರಳಿಗೆ ಹೋದೆ, ಮರ ಬಗ್ಗಿ ಶಿರದ ಮೇಲೆ ಒರಗಿತು ಹರಿಯೇ. ಯಾರಿಗೆ ಯಾರೋ ಯಾರಿಗೆ ಯಾರೋ ಎರವಿನ ಸಂಸಾರ ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ. ಅಡವಿಲಿ ಮನೆ ಮಾಡಿ ಮರಕ್ಕೆ ತೊಟ್ಟಿಲ ಕಟ್ಟಿ ತೊಟ್ಟಿಲಿನ ಮಗುವೆ ಮಾಯವಾಯಿತೋ ಹರಿಯೇ. ಅಡವಿಲಿ ಮನೆ ಮಾಡಿ ಮರಕ್ಕೆ ತೊಟ್ಟಿಲ ಕಟ್ಟಿ ತೊಟ್ಟಿಲಿನ ಮಗುವೆ ಮಾಯವಾಯಿತೋ ಹರಿಯೇ. ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ಮರೆಯದೆ ಎನ್ನ ನೀ ಕಾಯಬೇಕು ದೊರೆಯೇ. ಯಾರಿಗೆ ಯಾರೋ ಯಾರ್ಯಾರಿಗೆ ಯಾರ್ಯಾರೋ ಎರವಿನ ಸಂಸಾರ ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ ಯಾರಿಗೆ ಯಾರೋ ಯಾರಿಗೆ ಯಾರೋ. ಯಾರಿಗೆ ಯಾರುಂಟು ಎರವಿನ ಸಂಸಾರ ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ. ನಾವ್ ಅನ್ಕೊಂಡಿವಿ ನಮ್ ಚಿಕ್ಕಪ್ಪನ ಮಗ ಅವನೇ, ನಮ್ ದೊಡ್ಡಪ್ಪನ ಮಗ ಅವನೇ, ನಮ್ಮ ಅಣ್ಣ ಅವನೇ, ನನ್ ತಮ್ಮ ಅವನೇ, ಯಾರು ಬರುದಿಲ್ಲ. ಕಡೆಯಗಾಲದಲ್ಲಿ ನಾಲ್ಕು ಹೆಗಲು ಕೊಟ್ರೆ ವಿನಃ, ಕಣ್ಣೀರ್ ಹಾಕಿದ್ರೆ ವಿನಃ ನಾನ್ ನಿನ್ ಜೊತೆ ಬರ್ತೀನಿ ಅಂದಿದ್ ಎರಡೆ. ಯಾವುದು? ನಾವು ಸಂಪಾದನೆ ಮಾಡಿರುವ ಸತ್ಯ, ಧರ್ಮ, ನ್ಯಾಯ, ನೀತಿ, ಪಾಪ, ಪುಣ್ಯ. ಇವತ್ತಿಷ್ಟೆಲ್ಲ ಬಳಗ ಇದ್ದು ನಿಂಗವ್ವ ಯಾರ್ ಜೊತೆ ಓದ್ಲು? ಆ ಸತ್ಯ, ಧರ್ಮ, ನ್ಯಾಯ, ನೀತಿ ಜೊತೆ ಓದ್ಲು. ಆ ತಾಯಿ ಆತ್ಮಕ್ಕೆ ಭಗವಂತನ ಅನುಗ್ರಹ ಎನ್ನುವಾಗ ಕೃಷ್ಣ ತಾನು ದೂರದಲ್ಲಿ ಕಣ್ಣೀರನ್ನ ಹಾಕುತ್ತ ಗಡ್ಡ ದಾಡಿಗಳನ್ನ ಬೆಳೆಸಿಕೊಂಡು ತಾನು ವಟವೃಕ್ಷದ ಕೆಳಗೆ ಕಾಲ್ ಮೇಲೆ ಕಾಲ ಹಾಕಿರುವಾಗ ದೂರದಲ್ಲಿ ನೋಡ್ತಾ ಇದ್ದಾನೆ ಒಬ್ಬ ಬೇಟೆಗಾರ.
ಕೃಷ್ಣನ ಕಾಲು ಮೊಲದ ಕಿವಿಯ ರೂಪದಲ್ಲಿ ಕಾಣ್ತಾ ಇದೆ. ಇದೇ ಸರಿಯಾದದ್ದು ಅಂತ ಹೇಳಿ ಕೈಲಿ ಹಿಡಿದಿದ್ದಂತ ಆ ಬಾಣದಿಂದ ಒಂದು ಸಾರಿ ಬೇಟೆಗಾರ ಎಳೆದು ಒಂದು ಬಾರಿ ಡಮ್ಮನ್ನು ಹೊಡೆದ. ಸರ್ರನೆ ಬಂದ ಬಾಣ ಕೃಷ್ಣನ ಎಡಗಾಲಿನ ಉಂಗುಷ್ಠ ಎಂದರೆ ಹೆಬ್ಬೆರಳಿಗೊಂದು ಸಾರಿ ಬಡಿಯಿತು. ಕೃಷ್ಣ ಕೂಗಿದ, ಅಮ್ಮ ಅಮ್ಮ ಅಮ್ಮ. ಇದೊಂದು ನೆಪ ಸಾಕಾಯಿತು ಕೃಷ್ಣ ನಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ. ಸುಮ್ ಸುಮ್ನೆ ಸಾವು ಬರಲ್ಲ ರೀ. ಒಂದು ಸಾವಿಗೆ ಸಾವಿರಾರು ದಾರಿಗಳಿದೆ. ಏನಾಗಿತ್ತಂತೆ? ಹಾರ್ಟ್ ಅಟ್ಯಾಕ್ ಅಂತೆ. ಏನಾಗಿತ್ತಂತೆ? ಲಕ್ವ ಹೊಡೆದಿತ್ತಂತೆ. ಏನಾಗಿತ್ತಂತೆ? High B P, low B P, ಗುಂಡಿಗೆ ರೋಗ, ಕ್ಯಾನ್ಸರ್, ಸಾವಿರಾರು ದಾರಿಗಳಿದೆ. ಸಾವಿಗೆ ಒಂದು ಮನೆ ಅದು. ಇಷ್ಟೆಲ್ಲಾದ್ರಲ್ಲಾದ್ರೂ ರಿಸಲ್ಟ್ ಒಂದೇ, ಸಾವು. ಆಮೇಲೆ ರೋಗ ಬತ್ತು ಅಂತಲೂ ಎದುರ್ಕೊಳ್ಬೇಕಾಗಿಲ್ಲ. ರೋಗ ಬಂದ ತಕ್ಷಣ ಸಾವು ಬರಲ್ಲ. ಕೇಳಿ, ಎಷ್ಟು ವರ್ಷ ಆಯ್ತು ಬಿ ಪಿ? ಅಯ್ಯೋ ಬನ್ನಿ ಸಾರ್, ಮೂವತ್ತು ವರ್ಷದಿಂದ ಮಾತ್ರ ನುಂಗ್ತಾವ್ನಿ ಅಂತ. ಹದ್ನೈದು ವರ್ಷ ಆಯ್ತಪ್ಪ ನನಗ್ ಶುಗರ್ ಬಂದು, ಎರಡ್ ಲಾಡು ತಿಂತೀನಿ, ಏನ್ ಭಯ ಇಲ್ಲ ಅಂತಾನೆ ಯಜಮಾನ್. ಶುಗರ್ ಬಿ ಪಿ ಬಂದೇಟ್ಗೆ ಜೀವ ಹೋಗುದಿಲ್ಲ, ಕ್ಯಾನ್ಸರ್ ಬಂದೇಟ್ಗೆ ಸತ್ತೋಗುದಿಲ್ಲ. ಮತ್ತೆ ಸಾಯುಕೆ ಕ್ಯಾನ್ಸರೇ ಬರ್ಬೇಕು ಅಂತೇನಿಲ್ಲ, ಅವನ್ ಕೂಗುದ್ರೆ ಸಾಕು ಹೊಂಟೋಯ್ತದೆ ಜೀವ. ಇಷ್ಟೆಲ್ಲ ಕಾರಣ ಕೊಟ್ಟು ಯಾರನ್ನಾರು ಏನಾಗಿತ್ತಂತೆ, ಅಯ್ಯೋ ಸುಮ್ಮನ್ ಕೂತಿದ್ದ ಕಣಪ್ಪ, ಯಮ ಬಂದ್ ಕರ್ಕೊಂಡೋದ್ನಂತೆ ಅಂತ ಯಾರಿಗೂ ಹೇಳಲ್ಲ. ಸಾವಿನ ಮನೆಗೆ ಯಾವುದೋ ಒಂದು ದಾರಿ ಮುಖಾಂತರ ಹೊರಟಿದ್ದಾಳೆ ತಾಯಿ. ದಯವಿಟ್ಟು ಊಟ ಮಾಡ್ಕೊಂಡು ಹೋಗೋರು ಒಂದೊಂದು ಸಸಿಗಳನ್ನ ತೆಗೆದುಕೊಂಡು ಹೋಗಬೇಕು. ತಾಯಿಯವರ ಹೆಸರಿನಲ್ಲಿ ಹಸಿರೇ ಉಸಿರು ಎನ್ನುವಂತೆ ಎಲ್ಲರಿಗೂ ಸಸ್ಯ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ತಗೊಳ್ಳಿ, ಅದ್ ಯಾಕೆ ನಾಚ್ಕೋಬಾರ್ದು, ಬನ್ನಿ ಬನ್ನಿ. ಜೋರಾಗಿ ಚಪ್ಪಾಳೆ ಕುಟುಂಬಸ್ಥರಿಗೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಬಂದ್ ನೋಡ್ತೀನಿ ಇಸ್ಕಂದಿರವ್ರನ್ನೆಲ್ಲ ನೆಟ್ಟಿದಿರಿಯೋ ಇಲ್ವೋ ಅಂತ. ಚೆಕಿಂಗ್ ಆಫೀಸರ್ ನಾನೇ. ಆ ಅಣ್ಣಳ್ಳಿ ದೊಡ್ಡಿ ನಮ್ಮ ಯಜಮಾನ್ರವ್ರೆ, ಅವ್ರನ್ನ ಕಳಿಸ್ತೀನಿ, ಕೆಂಬುತ್ಗೆರೆ ಅವ್ರನ್ನ, ಅವರೆಲ್ಲ ನೋಡ್ಕೊಂಬರ್ತಾರೆ. ಆಗ್ಲಿ, ಒಳ್ಳೇದಾಗ್ಲಿ. ಕೊಡಿ ಅಣ್ಣ, ಎಲೆ ಎತ್ಕೊಡಿ, ಹಿಂಭಾಗದಲ್ಲೂ ಇದೆ. ಬಹಳ ಒಳ್ಳೆ ಕೆಲಸ, ಶ್ಲಾಘನೀಯವಾದ ಕೆಲಸ, ನಾಲ್ಕು ಜನ ಒಪ್ಕೊಳ್ಳುವಂತ ಕೆಲಸ, ಕಬ್ಬಳ್ಳಿ ಅವರು ಒಪ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಪ್ರೀತಿಯ ಹಿರಿಯರೆಲ್ಲ. ಕೊಡಿ. ಹೂವ ಬಿಡದೆ ಹೋದ್ರು ಎಲೆ ಅಂತೂ ಬಿಡ್ತವೆ, ನಾನೇ ಗ್ಯಾರಂಟಿ. ಹಾ, ಎಲೆ ಅಂತೂ ಬಿಡ್ತವೆ. ಹಾ, ಹೂ ಬಿಡದೆ ಹೋದ್ರು ತಲೆ ಕೆಡಿಸ್ಕೊಬೇಡಿ, ಎಲೆ ಅಂತೂ ಬಿಡ್ತವೆ, ನಾನೇ ಗ್ಯಾರಂಟಿ. ಹಾಗಾಗಿ ಇಲ್ಲಿ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮಹಾನುಭಾವನಾದ ಕೃಷ್ಣನ ಉಂಗುಷ್ಟಕ್ಕೆ ಒಂದು ಬಾರಿ ಆ ಮಹಾನುಭಾವನಾದ ಬೇಟೆಗಾರ ಹೊಡೆದಾಕ್ಷಣವೇ ಅಮ್ಮ ಎಂದ, ಸ್ವಾಮಿ ಪರಮಾತ್ಮ.
ನೀನು ಎನ್ನುವ ವಿಷಯ ಗೊತ್ತಿಲ್ಲದೆ ನಾನ್ ಬಾಣ ಬಿಟ್ಟು ಬಿಟ್ನಲ್ಲಪ್ಪ, ನಾನ್ ಬಾಣ ಬಿಟ್ಟು ಬಿಟ್ನಲ್ಲ ಅಪ್ಪ. ಹಿಂದಿನ ಜನ್ಮದಲ್ಲಿ ನಾನೇ ರಾಮ ನೀನೇ ವಾಲಿಯೋ. ಹಿಂದಿನ ಜನ್ಮದಲ್ಲಿ ನಾನೇ ರಾಮ ನೀನೇ ವಾಲಿ. ನಿನ್ ತಮ್ಮ ಸುಗ್ರೀವನಿಗೆ ರಾಜ್ಯ ಕೊಡ್ಸೋಕೆ ನಾನ್ ಮರೆಯಿಂದ ಬಾಣ ಬಿಟ್ಟು ನಿನ್ನನ್ನು ಕೊಂದಿದ್ದೆ, ಆ ಪಾಪ ನನ್ ತಲೆ ಮೇಲಿತ್ತು. ಈ ಜನ್ಮದಲ್ಲಿ ರಾಮನೇ ಕೃಷ್ಣನಾಗಿ ಬಂದಿದ್ದೀನಿ, ವಾಲಿಯೇ ಬೇಟೆಗಾರನಾಗಿ ಬಂದಿದ್ದೀಯ. ನೀನೀಗ ಮರೆಯಿಂದ ಬಾಣ ಬಿಟ್ಟು ನನ್ನನ್ನು ಕಳಿಸ್ಕೊಡ್ತಾ ಇದೀಯ. ನನಗೊಂದ್ ಆಸೆ, ಆ ಆಸೆ ತೀರ್ಸ್ಕೊಡು. ಏನ್ ಆಸೆ? ಮಮ ಪ್ರಾಣಾಹಿ ಪಾಂಡವ, ಕೃಷ್ಣನ ಪ್ರಾಣವೇ ಪಾಂಡವರು, ಪಾಂಡವರು ಪಾಂಡವರು, ಕೃಷ್ಣನ ಪ್ರಾಣವೇ ಪಾಂಡವರು. ನನ್ನ ಪಾಂಡವರಿಗೆ ಹೋಗಿ ಹೇಳ್ಬಿಡಪ್ಪ, ಕೃಷ್ಣ ಇನ್ನಿಲ್ಲ, ಕೃಷ್ಣ ಆಲೋಕಕ್ಕೆ ಹೋಗಿದ್ದಾನೆ, ಅವನ ಕೆಲ್ಸ ಮುಗಿಸ್ಕೊಂಡು ಅವನು ಬಂದ ಕಾರ್ಯ ಮುಗಿಸ್ಕೊಂಡು ಹೊರಟಿದ್ದಾನೆ. ಈಗ ಅವನನ್ನ ನೋಡ್ಬೇಕಾದ್ರೆ ನೀವೆಲ್ಲ ಸ್ವರ್ಗಕ್ಕೆ ಹೋಗ್ಬೇಕಂತೆ ಅಂತ ಹೇಳ್ಬಿಡ್ರಪ್ಪ ಅಂದ್ರೆ, ಆ ಮಹಾನುಭಾವನಾದ ಬೇಟೆಗಾರ ಪಾಂಡವರಿಗೆ ಸುದ್ದಿ ಕೊಡ್ಲಿಕ್ಕೆ ಹೊರಡ್ತಾ ಇದ್ದಾನೆ. ಪಾಂಡವರಿಗೆ ಸುದ್ದಿ ಕೊಡ್ಲಿಕ್ಕೆ, ಪಾಂಡವರಾದರೂ ಕೃಷ್ಣ ಹೊರಟಿದ್ದಾನೆ ಎನ್ನುವ ಸುದ್ದಿ ಕೇಳ್ಕೊಳ್ಬೇಕು ಎನ್ನುವ ಸಂದರ್ಭ ಇಲ್ಲಿ ಕೃಷ್ಣ ತನ್ನ ದೇಹವನ್ನ ತ್ಯಾಗ ಮಾಡಿ ಕೈಯಲ್ಲಿ ಶಂಖಚಕ್ರ ಗದಾ ಪದ್ಮಗಳನ್ನ ಹಿಡಿದು ನಾರಾಯಣನ ರೂಪವನ್ನು ಧರಿಸಿ ಭೂಭಾರವನ್ನ ನಿಗ್ರಹ ಮಾಡಿ ಕಂಸವನ್ನ ಕೊಂದು ಜರಾಸಂಧನನ್ನ ಕೊಂದು ಧರ್ಮವನ್ನುದ್ಧಾರ ಮಾಡಿ ಧರ್ಮರಕ್ಷಣೆಯ ಕಾರ್ಯ ಮಾಡಿ ಕೃಷ್ಣ ತಾನು ಹೊರಡುವಾಗ ಎಲ್ಲ ದೇವಾನು ದೇವತೆಗಳು ಕೃಷ್ಣನನ್ನ ಭಕ್ತಿಯಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ನಾರಾಯಣ ರೂಪಿ ಕೃಷ್ಣ ಹೊರಡ್ತಾ ಇದ್ದಾನೆ, ದೇವತೆಗಳೆಲ್ಲ ಸ್ವಾಗತ ಕೋರ್ತಾ ಇದ್ದಾರೆ. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ಸಂಕಟಹರಣ ಗೋವಿಂದ,
ಗೋವಿಂದ ವೆಂಕಟರಮಣ ಗೋವಿಂದ
ಗೋವಿಂದ ಹರಿ ಗೋವಿಂದ ಸಂಕಟಹರಣ ಗೋವಿಂದ,
ಗೋವಿಂದ ಸಂಕಟಹರಣ ಗೋವಿಂದ,
ಆಪದ್ಬಾಂಧವ ಗೋವಿಂದ ಅನಾಥ ರಕ್ಷಕ ಗೋವಿಂದ,
ಆಪದ್ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ,
ಗೋವಿಂದ ಹರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ,
ಗೋವಿಂದ ಹರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ,
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ,
ಹರಿ ಗೋವಿಂದ ವೆಂಕಟರಮಣ ಗೋವಿಂದ,
ಗೋವಿಂದ ಹರಿ ಗೋವಿಂದ ಸಂಕಟಹರಣ ಗೋವಿಂದ,
ಗೋವಿಂದ ಹರಿ ಗೋವಿಂದ ಸಂಕಟಹರಣ ಗೋವಿಂದ,
ಪಾಂಡವ ಪಕ್ಷ ಗೋವಿಂದ, ಕೌರವ ರಕ್ಷಕ ಗೋವಿಂದ.
ಪಾಂಡವ ಪಕ್ಷ ಗೋವಿಂದ, ಕೌರವ ಪಕ್ಷ ಗೋವಿಂದ,
ಪಾಂಡವ ಪಕ್ಷಕ ಗೋವಿಂದ, ಕೌರವ ರಕ್ಷಕ ಗೋವಿಂದ.
ಗೋವಿಂದ ವೆಂಕಟರಮಣ ಗೋವಿಂದ.
ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಸಂಕಟಹರಣ ಗೋವಿಂದ, ವೆಂಕಟರಮಣ ಗೋವಿಂದ, ಸಂಕಟಹರಣ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ. ಅವ್ವ ನೋಡು, ಒನ್ಮಯ್ಯಾರು ಗೋವಿಂದ ಅಂದ್ಲು. ಏನವರು ಗಿಡ ಎತ್ಕೋದ್ರಲ್ಲಿ ಬಹಳ ಬ್ಯುಸಿ ಆಗ್ಬಿಟ್ಟವ್ರೆ. ಅವ್ವ ಇದು ಪ್ಲಾಸ್ಟಿಕ್ದು, ಇದತ್ ಕಿತ್ಕೊಬಿಟ್ಟಿರಿ ಆಮೇಲೆ ಪ್ಲಾಸ್ಟಿಕ್ ಅದು ಅದ್ರ ಅದ್ರ ಕಡೆಗೆ ಬರಬೇಡಿ. ಗೋರ್ ಮಡಗ್ಬಿಟ್ರು ಅತ್ತಾಗೆ.
ಇದೊಂದ್ ಗಳಗಾದ್ರೆ ನಿಮ್ಮನ್ನು ಬರ್ಕೊಂಡಿದ್ರ.
ಆ ಬಿಟ್ರೆ ನಮ್ನು ಎತ್ತಾಕ ಎದ್ ಬಿಡ್ತಾರ.
ಹಾ, ನಿಮ್ಮನ್ನು ತಗೊಂಡಿದ್ರ.
ಆ ಇರ್ಲಿ ಇರ್ಲಿ. ಆ ಹಸಿರು ವಿತರಣೆ. ಅವ್ವ ನಂಗೊಂದ್ ಸೀಬೆಕಾಯಿ ಗಿಡ ಕೊಡವ. ಆ ನೀವು ಸರಿ ಬಿಡಿ, ಜಾಪಾನ್ದಲ್ಲಿ ಎತ್ ಮಡಿಕೊಂಡಿವಿ, ಜೀವ ಬೇಕಾದ್ರೆ ಕೊಟ್ಬಿಡ್ತೀನಿ, ಸೀಬೆಕಾಯಿ ಗಿಡ ಕೊಡಲ್ಲ ಅಂತ ಅವ್ರು.
ಈಸ್ಕೊಳ್ಳಿ ಈಸ್ಕೊಳ್ಳಿ, ಕೊಡ್ತಾರ ಕೊಡ್ತಾರೆ.
ಇಲ್ಲ ಇಲ್ಲ ಬೇಡ, ಮಡಿಕಳವ ಸಾಕು, ಆನಂದವಾಗಿ ನಾ ಕಣ್ಣು ಬಿಡ್ಲಿ ನಾಲ್ಕು ಪ್ರಾಣಿಗಳಿಗೆ. ಹಾಗಾಗಿ ಇಲ್ಲಿ ಕೃಷ್ಣನನ್ನ ಮರಣದ ಸುದ್ದಿಯನ್ನ ಕೇಳಿದ ಪಾಂಡವರೆಲ್ಲರೂ ಕಣ್ಣೀರಾಗ್ತಾ ಇದ್ದಾರೆ. ಕೃಷ್ಣ ಗೋವಿಂದ ನಾರಾಯಣ. ಪಾಂಡವರಿಗೆ ಅಸ್ತಿತ್ವ ಎಲ್ಲಿ ತನಕ? ಕೃಷ್ಣ ನೀನಿರೋ ತನಕ. ನೀನ್ ಹೋದ್ಮೇಲೆ ಪಾಂಡವರಿಗಿನ್ನ ಅಸ್ತಿತ್ವ ಇಲ್ಲ. ನೀರಿಲ್ಲದ ಮೀನಿನಂತೆ, ಕೆಚ್ಚಲಿನಲ್ಲಿ ಹಾಲಿಲ್ಲದ ಹಸುವಿನಂತೆ, ಗುಡಿಯೊಳಗೆ ದೇವರಿಲ್ಲದ ಗುಡಿಯಂತೆ ಪಾಂಡವರಿಗೆ ಕೃಷ್ಣನೇ ಹೋದ್ಮೇಲೆ ಇನ್ನು ಅಸ್ತಿತ್ವವಿಲ್ಲ, ಅಸ್ತಿತ್ವವಿಲ್ಲ. ಭೀಮ, ಅರ್ಜುನ, ನಕುಲ, ಸಹದೇವ ಎಲ್ರನ್ನು ಕೇಳ್ತಾ ಇದ್ದಾನೆ, ನೋಡ್ರಪ್ಪ ನಾನೀಗ ಕೃಷ್ಣ ಇರೋ ಕಡೆಗೆ ಹೋಗ್ತೀನಿ, ನೀವೆಲ್ಲ ರಾಜ್ಯಭಾರ ಮಾಡ್ಕೊಂಡು ಆನಂದವಾಗಿರಿ. ಅವ್ರೇನ್ ನಮ್ಮಂತ ಅಣ್ಣ ತಮ್ಮಂದ್ರಲ್ಲ, ಅಣ್ಣ ಹೊಂಟೋದೇಟ್ಗೆ ಅಣ್ಣನ ಆಸ್ತಿ ಬಾಯ ಭಾಗ ಮಾಡ್ಕೋಕೆ ಅವ್ರು ದೊಡ್ಡವರು ದೊಡ್ಡವರು ಅನ್ನಿಸ್ಕೊಂಡ್ರು. ಕಣ್ಣೀರ್ ಹಾಕ್ತಾ ಇದ್ದಾರೆ, ಅಣ್ಣ ನೀನ್ ಹೋದ್ಮೇಲೆ ನಾವೇನಣ್ಣ ಮಾಡೋದಿಲ್ಲಿ? ಧರ್ಮ ನಿಲ್ಲದ ರಾಜ್ಯದಲ್ಲಿ ಬೆಲೆಯುಂಟೆ? ಅಣ್ಣ ದೇವಸ್ಥಾನಕ್ಕೆ ಬಂಗಾರದ ಕಳಸ ಇಲ್ದೆ ಹೋದ್ರೆ ಹೆಂಗೆ ಗೋಪುರಕ್ಕೆ ಬೆಲೆ ಇಲ್ವೋ, ನಮಗೆ ನನ್ನ ಅಣ್ಣ ಬಲರಾಮ ಕೃಷ್ಣನಿಗೆ ಹೆಂಗ ಬೆಲೆ ಕೊಟ್ನೋ ಹಾಗೆ ನೀವು ನಮಗ್ ಬೆಲೆ ಕೊಟ್ಟು ನಮ್ಮನ್ನು ನಿಮ್ ಜೊತೆ ಕರ್ಕೊಂಡು ಹೋಗ್ಬೇಕು. ನಾವು ಬರ್ತೀವಿ ಸ್ವರ್ಗಕ್ಕೆ, ನಾವೇನಿಲ್ಲಿರೋರಲ್ಲ. ನೀನಿಲ್ಲದೆ ಇರೋ ರಾಜ್ಯ ನಮಗೂ ಬೇಡ ಅಂದ್ರು ತಮ್ಮಂದ್ರು. ಅದೇ ಇವತ್ತಿನ ಕಾಲದಲ್ಲಿ ಆಗ್ಬೇಕಾಗಿತ್ತು. ಜಪಾನಕನೋ ನಾವೊಂದ್ ಹತ್ತು ವರ್ಷ ಆಯ್ತದೆ ಬರುದು, ಪಾರಿನ್ಗೋಯ್ತಾವ್ನಿ.
ಹಾ,
ಆ ನನ್ ನನ್ ಭಾಗದ ಜಮೀನು ಹುಷಾರಾಗಿ ನೋಡ್ಕೊಬಿಡು, ತಮ್ಮ ಒಳೊಳಗೆ ಕೊರಿಕತ್ತಾನೆ, ಬರುದ್ ಬೇಡ ಅಲ್ಲೇ ನಿಗ್ರೋಬಿಡು ನೀನು, ಇದ್ ಬದ್ದದೆಲ್ಲ ನನ್ನ ಹೆಸ್ರಿಗೆ ಆರ್ ಟಿ ಸಿ ಮಾಡಿಸ್ಕೊಂಡು ನೀನ್ ಬರ್ಲೇ ಬೇಡ, ಹೋಗೋಣ, ತಲೆ ಕೆಡ್ಸ್ಕೊಬೇಡ, ನನ್ ಜಮೀನ್ ನಂಗ್ ನೋಡ್ಕತ್ತ.
ಹೌದು, ಹೋಗೋಣ ಹೋಗೋಣ, ನೀ ಬರ್ಲೇ ಬೇಡ.
ನೋಡಪ್ಪ ಇವ್ರ ನಾ ಕಾಳ, ಅಯ್ಯೋ ಅಯ್ಯೋ.
ಏನ್ ಕಿತ್ತಾಡ್ತಾವ್ರಲ್ಲಪ್ಪ? ಓ, ಈಗ್ಲೇ ಎತ್ ಬಿಡಿಕತ್ತಾವ್ರ,
ಆ
ಯಾರು ಎತ್ಕೊಂಡ್ಬಿಡ್ತಾರ ಅಂತ ಏನೋ ಇತ್ತ.
ಇನ್ನು ಅಲ್ಲಿ ಉಳ್ಕಂದವೆ ನಾಲ್ಕು ಗಿಡ, ಅದು ಚೀಕು ಪಾಕು ಎಲ್ ಬಿ ಎಲ್ ಬಿದ್ದೋಗವ. ಆ ಅದಕ್ ಬಿಟ್ಟವ್ರ.
ಅದಕ್ಕೆ ಬಿಟ್ರದ ಅದು.
ಆ ಹಾಗಾಗಿ ಪಾಂಡವರೆಲ್ಲರೂ ಕೂಡ ಹೊರಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಅಭಿಮನ್ಯುವಿನ ಮಗನಾದ ಪರೀಕ್ಷಿತು ರಾಜವಿಗೆ ಇಡೀ ಭಾರತ ದೇಶದ ಪಟ್ಟಾಭಿಷೇಕವನ್ನ ಮಾಡಿ ಪಾಂಡವರೆಲ್ಲರೂ ಉಟ್ಟ ಬಟ್ಟೆಯಲ್ಲೇ ತುಳಸಿ ಮಣಿಗಳನ್ನ ಧರಿಸಿಕೊಂಡು ಅಂತಿಮವಾಗಿ ಕೃಷ್ಣನ ಆ ದ್ವಾರಕಾ ನಗರಕ್ಕೆ ತಿರುಗಿ ಮುಖ ಮಾಡಿ ನಮಸ್ಕಾರ ಮಾಡಿ ಪಾಂಡವರೆಲ್ಲರೂ ಹಂಸಾನಂದಿಯಲ್ಲಿ ಕಣ್ಣೀರನ್ನಿಡುತ್ತಾ ಬರ್ತಾ ಇದ್ದಾರೆ. ಧರ್ಮ, ಧರ್ಮನಿಂದೆ ಭೀಮ, ಭೀಮನಿಂದ ಅರ್ಜುನ, ಅರ್ಜುನನಿಂದೆ ನಕುಲ, ನಕುಲನಿಂದ ಸಹದೇವ, ಇವರಿಷ್ಟೂ ಜನರನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾಳೆ. ದ್ರುಪದ ನರೇಂದ್ರ ನಂದಿನಿ ದ್ರೌಪದಿ ದ್ರೌಪದಿ ಸರಿ ಸನಿ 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 ದಮ ಗಮ ಧನಿ ಸ ಗಮ ಧನಿ ಸ ಗಮ ಧನಿ ಸ ಮದನಿ ಸ ಧನಿ ಸ ನಿಸ್ಸ ಸಾ ಸನಿ ಸನಿ ದ ಸನಿ ದಮ ಸನಿ ದ ಮಗ ಸನಿ ದ ಮಗರಿ ಸನಿ ದ ಮಗರಿ ಸ ಸರಿ ಗಮ ಧನಿ ಸ ಸನಿ ದ ಮಗರಿ ಸ ಸ ಸ ನಿ ನಿ the the ಮ ಮ ಸರಿ ಸ ಸ ಸ ನಿ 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 the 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 ಮ ಮ ಮ ಸರಿ ಸ ಸ ಸ ನಿ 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 the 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 ಮ ಮ ಮ ಗ ಗ ರಿ ರಿ ಸ ಗ ಗ ರಿ ರಿ ಸ ಗ ಗ ರಿ ರಿ ಸ. ಪಾಂಡವರೆಲ್ಲರೂ ಕೂಡ ಅಭಿಮನ್ಯುವಿಗೆ ಪಟ್ಟಾಭಿಷೇಕವನ್ನು ಮಾಡಿ ಕಲಿಯುಗದ ಮೊದಲನೇ ರಾಜ ಎಂದು ಎಲ್ಲರಿಗೂ ಹೇಳಿ ಎಲ್ಲರಿಗೂ ಕೈ ಮುಗಿದು ಉತ್ತರಾಭಿಮುಖವಾಗಿ ಹೊರಡ್ತಾ ಇದ್ದಾರೆ ಬರಿಗಾಲಿನಲ್ಲಿ. ಯಾಕೆ? ಅಲ್ಲಿದೆ ಸ್ವರ್ಗ, ಉತ್ತರ ದಿಕ್ಕಲ್ಲಿದೆ ಸ್ವರ್ಗ. ಇವತ್ತು ಸತ್ತೋದವ್ರನ್ನ ಉತ್ತರ ದಿಕ್ಕಕ್ಕೆ ತಲೆ ಹಾಕಿ ಮಲಗಿಸ್ತಾರೆ. ಯಾಕೆ? ಆ ಕಡೆಗೆ ಹೋಗ್ಲಿ, ಸ್ವರ್ಗ ಸೇರ್ಕೊಳ್ಳಿ ಪುಣ್ಯಾತ್ಮನ್ ಜೀವ ಅಂತ. ಉತ್ತರ ದಿಕ್ಕಿಗೆ ಅಭಿಮಾನಿ ಬೃಹಸ್ಪತಾಚಾರ್ಯರು, ಗುರು ಎನ್ನುವ ಗ್ರಹ. ಆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪಾಂಡವರೆಲ್ಲರೂ ಕೃಷ್ಣನ ಗುಣಗಾನ ಮಾಡಿಕೊಂಡು ಸಿಂಧು ಭೈರವಿಯಲ್ಲಿ ನಡೆದು ಬರುತ್ತಾ ಇದ್ದಾರೆ. ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದಾಧಾರ ರಂಗ ವಿಠಲ ಪಾಂಡುರಂಗ ವಿಠಲ ಪಂಢರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಢರಿನಾಥ ವಿಠಲ ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದಾಧಾರ ರಂಗ ವಿಠಲ ಪಾಂಡುರಂಗ ವಿಠಲ ಪಂಢರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಢರಿನಾಥ ವಿಠಲ.
ಅರಳುವ ಸುಮದಲ್ಲಿ ಪರಿಮಳವಾಗಿ, ಬೀಸುವ ಗಾಳಿಯಲಿ ನೀ ತಂಪಾಗಿ, ಪ್ರಭೋ ವಿಠಲ ಪಂಡರಿನಾಥ ವಿಠಲ, ಪ್ರಭೋ ವಿಠಲ ಪಂಡರಿನಾಥ ವಿಠಲ. ಸಾಗರದಲ್ಲಿ ಅಲೆ ಅಲೆಯಾಗಿ, ಬಕುತರ ಹೃದಯದಲ್ಲಿ ಆನಂದವಾಗಿ, ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ಎಂದೇ. ಎಲ್ಲೆಲ್ಲೂ ನೀನಿರುವೆ ತಂದೆ, ಜಗವೆಲ್ಲ ತುಂಬಿರುವೆ ಎಂದೇ, ಈ ಜಗವೆಲ್ಲ ತುಂಬಿರುವೆ ಎಂದೇ. ಜಯ ಪಾಂಡುರಂಗ ಪ್ರಭೋ ವಿಠಲ, ಜಗದಾಧಾರ ರಂಗ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ, ಪಾಂಡುರಂಗ ವಿಠಲ, ಪಂಡರಿನಾಥ ವಿಠಲ. ವಿಠಲ ವಿಠಲ ಪಾಂಡುರಂಗ ಪಂಡರಿನಾಥ ಪಾಂಡುರಂಗ, ವಿಠಲ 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 ದಾಸರ ಮಗನೇ ವಿಠಲ ವಿಠಲ ವಿಠಲ. ಪ್ರಭುವೇ ವಿಠಲ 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 ವಿಠಲ. ವಿಠಲನ ಗುಣಗಾನವನ್ನ ಮಾಡುತ್ತ ಪಾಂಡುರಂಗನಿನ ಪಾದವೇ ಗತಿ ಗೋವಿಂದ. ಹೆಸರಿಗಾದ್ರೂ ಹೇಳಿದ್ರ ಗೋವಿಂದ, ಅವ್ರ ಜ್ಞಾನವೆಲ್ಲ ಬಾದಾಮಿ ಮೇಲೆ ಬಿದ್ದೋಗೋದಿಲ್ಲ. ಯಾವ ಹೂವ ಬಿಡುದಿಲ್ಲ ಕಣವ, ಯಾವ ಹೂವ ಬಿಡುದಿಲ್ಲ. ಹಾ, ಕಾಯಿ ಬಿಡ್ತವೆ. ಓ, ಬಾದಾಮಿ ಕಾಯಿ ಬಿಡ್ತವೆ. ಏನ್ ಮಾರ್ತಾ ಇರೋದೆ, ಮಾರ್ತಾ ಇರೋದೆ ತಕ್ಕಂತ. ಓ.
ಬುಡಿ, ಇನ್ಯಾವು ಇಲ್ಲ ಕಣ. ಅದ್ ಯಾಕೆ ನೋಡಿ ನೋಡಿ ತಲೆ ಬಗ್ಗೆ ತಲೆ ಬಗ್ಗೆ ಕತ್ ನೋವು ಬರ್ಸ್ಕೊಂದಿರಿ ಬುಡಿ, ಎಲ್ಲ ಗೋರ ಹಾಕ್ಬಿಟ್ರು.
ದಾಳಿಂಬೆ ದಾಳಿಂಬೆ
ಏನಾರು ನಾಟಿ ಕೋಳಿ ಮಡಗಿದ್ರೆ ನನ್ ಬಿಡುರಪ್ಪ ಇಂಚಾರ. ಗಿಡ ಆಗಿರೋದ್ಕೇನೋ ನನ್ ಕೂರಿಸ್ಬಿಟ್ಟು ಹೋಗವ್ರ.
ಇದೊಂದು ದೊಡ್ಡ ಇದೊಂದು ದೊಡ್ಡ ನಾಟಿ ಕೋಳಿ ಅಂದ್ಬಿಟ್ಟು
ಏನೋ ಒಂದ್ ಲೋಡ್ ನಾಟಿ ಕೋಳಿ ಮಡಗವ್ರ ಇಂಚಾರ ಹೋಗವ್ರೆಲ್ಲ ಎತ್ಕೊ ಹೋಗಿ ಅಂದ್ರೆ ನನ್ನೂ ಬಿಡ್ತಿರ್ಲಿಲ್ಲ. ಇದ್ಯಾವ್ದೋ ದೊಡ್ಡ ಕೋಳಿ ಅಂತ ತಕ ಇದ್ ಬಿಡೋರು.
ದೊಡ್ಡ ಕೋಳಿ ದೊಡ್ಡ ಕೋಳಿ.
ಹಾಗಾಗಿ ಭಗವಂತನ ನಾಮಸ್ಮರಣೆ ಅದಾನಂದ. ತಂದೆಯವರು ಬಹಳ ಪ್ರೀತಿಯಿಂದ ಯಾವ ನಮ್ಮ ತಾಯಿ ನಿಂಗಮ್ಮನವರ ಹೆಸರಿನಲ್ಲಿ ನನ್ನ ಬಳಗ ಎಲ್ಲ ನೆರಳಾಗಿರ್ಲಿ ಅಂತ ಹೇಳಿ ಆ ತಾಯಿ ಆ ಗಿಡದ ರೂಪದಲ್ಲಿ ಎಲ್ಲರ ಮನೆ ಸೇರ್ಕೊಳ್ತಾವಳು. ಆ ಒಳ್ಳೆ ಕೆಲಸವನ್ನ ಆ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪಾಂಡವರೆಲ್ಲರೂ ಕೂಡ ಹೊರಡ್ತಾ ಇದ್ದಾರೆ. ರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ವೇದವ್ಯಾಸರ ದರ್ಶನವನ್ನ ಮಾಡಿ ನೇರವಾಗಿ ಬರ್ತಾ ಇದ್ದಾರೆ ಪಾಂಡವರು ಉತ್ತರ ದಿಕ್ಕಿನಲ್ಲಿರುವ ಹಿಮವತ್ ಪರ್ವತದ ಬಳಿಗೆ. ಹಿಮಾಲಯದ ಪರ್ವತ, ಕೊರೆಯುವ ಚಳಿ. ಈಗಲೇ ವಾಕಿಂಗ್ ಬಿಟ್ಟು ಬಿಟ್ಟವ್ರೆ ಹದಿನೈದು ದಿವಸದಿಂದ ಜನ, ಚಳಿ ಜಾಸ್ತಿ ಆಗ್ಬಿಟ್ಟದೆ ಅಂತ. ಒಂಬತ್ತು ಗಂಟೆ ಆದ್ರೂ ಎದುರುಗಡೆ ಯಾರು ಬರ್ತಾವ್ರೆ ಅಂತ ಕಾಣೋದಿಲ್ಲ. ಇನ್ನಂಥ ಹಿಮಾಲಯದ ಬೆಟ್ಟ, ಐದು ಬೆಟ್ಟ, ಮೇರು, ಸುಮೇರು, ದ್ರೋಣ, ಕುಂಭದ್ರೋಣ, ಗೌರಿ ಶಂಕರ, ಈ ಐದು ಬೆಟ್ಟ ಹತ್ತಿ ಇಳಿದ್ರೆ ಮಾನಸ ಸರೋವರ. ಮಾನಸ ಸರೋವರದ ಆಕಣೆ ತೀರದಲ್ಲಿರೋದೇ ಸ್ವರ್ಗದ ಹೆಬ್ಬಾಗಿಲು. ಅಲ್ಲಿಗೆ ಹೋಗ್ಬೇಕು. ಈಗಾಗಲೇ ತಿಂಗಳಾರು ಗಟ್ಲೆ ನಡ್ಕೊಂಡು ಬಂದಿದ್ದಾರೆ. ಮಹಾನುಭಾವನಾದ ಧರ್ಮರಾಯರು ಹೇಳ್ತಾ ಇದ್ದಾರೆ, ತಮ್ಮಂದ್ರ, ಇಂದಿನಿಂದ ನಮ್ಮ ಈ ಆರು ಜನಕ್ಕೂ ವಿಷಮ ಪರೀಕ್ಷೆ. ಏನು? ಕೊರೆಯುವ ಚಳಿ, ಬೀಳುವ ಮಂಜುಗಡ್ಡೆ. ಇಲ್ಲಿಂದ ಆಚೆಗೆ ಅವರವರ ಪುಣ್ಯದ ಫಲದ ಮೇಲೆ ಸ್ವರ್ಗಕ್ಕೆ ಹೋಗ್ತಾರೆ. ಇಲ್ಲಿ ತನಕ ನಾನ್ ನಿಮ್ಮನ್ ಜೋಪಾನದಲ್ಲಿ ಜೊತೆಲಿದ್ದು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿಂದ ಆಚೆಗೆ ಅವರವರೇ ಹೋಗಬೇಕು, ಅವರವರ ದಾನ ಧರ್ಮದ ಪುಣ್ಯದಿಂದ ನಡೀರಿ ಎನ್ನುವಾಗ ಧರ್ಮರಾಯರ ಮುಂದೆ ಅದು ಎಲ್ಲಿತ್ತೋ ಗೊತ್ತಿಲ್ಲ, ಕಪ್ಪು ಬಣ್ಣದ ನಾಯಿ ಬಂದು ಮುಂದಕ್ಕೆ ದಾರಿ ತೋರಿಸ್ಕೊಂಡು ಹೊರಡ್ತಾ ಇದೆ. ಮುಂದೆ ಮುಂದೆ ಕಪ್ಪು ಬಣ್ಣದ ನಾಯಿ, ನಾಯಿಯ ಹಿಂಭಾಗದಲ್ಲಿ ಧರ್ಮ, ಧರ್ಮನಿಂದ ಭೀಮ, ಭೀಮನಿಂದ ಅರ್ಜುನ, ಅರ್ಜುನನಿಂದ ನಕುಲ, ನಕುಲನಿಂದ ಸಹದೇವ, ಇಷ್ಟೂ ಜನರನ್ನ ಹಿಂಬಾಲಿಸಿದ್ದಾಳೆ. ಪಂಚ ಪಾಂಡವರಿಗೆ ದೇಹವನ್ನಂಚಿ ಬೆಳೆದಂತಹ ದ್ರುಪದ ನರೇಂದ್ರ ನಂದಿನಿ ಪಾಂಚಾಲಿ ಸೈರಂಧ್ರಿ ದ್ರೌಪದಿ ಇದೆ. ಮೊದಲನೇ ಬೆಟ್ಟವಾದ ಮೇರು ಬೆಟ್ಟವನ್ನತ್ತಿ ಮೇರು ಬೆಟ್ಟವನ್ನು ಇಳಿಯುತ್ತಿದ್ದಾರೆ. ದ್ರೌಪದಿ ದೇವಿಯ ಕೈಲಿ ನಡೆಯಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕಣ್ಣು ಮಂಜಾಗುತ್ತಿದೆ, ಕಣ್ಣು ಮಂಜಾಗ್ತಾ ಇದೆ. ಕಣ್ಣು ಕಣ್ಣು ಮಂಜಾಗ್ತಾ ಇದೆ, ದೇಹವೆಲ್ಲ ತೃಷವಾಗ್ತಾ ಇದೆ, ದೇಹವೆಲ್ಲವೂ ಘನ ರೂಪಕ್ಕೆ ಬರ್ತಾ ಇದೆ. ಶುಭ ಪಂತವರ ಆಳಿಯಲ್ಲಿ ನೆಲದ ಮೇಲೆ ಬೀಳ್ತಾ ಇದ್ದಾಳೆ. ಸ್ವಾಮಿ, ಧರ್ಮರಾಯರನ್ನು ಒಬ್ಬರನ್ನು ಬಿಟ್ಟು ಇನ್ನೆಲ್ಲ ಓಡ್ ಬರ್ತಾ ಇದ್ದಾರೆ. ದ್ರೌಪದಿ, ದ್ರೌಪದಿ, ಪಾಂಚಾಲಿ. ಭೀಮಸೇನ ದ್ರೌಪದಿಯನ್ನ ತನ್ನ ತೊಡೆಯ ಮೇಲೆ ಮಲಗಿಸ್ಕೊಂಡ. ಏನಾಯ್ತೆ? ನಡೆಯಲಾರೇನ ನಾಥ, ನಡೆಯಲಾರೇನ ಸ್ವಾಮಿ, ನಡೆಯಲಾರೇನ ನಾಥ, ನಡೆಯಲಾರೇನ. ನಡೆದು ನಡೆದು ದೇಹವೆಲ್ಲ, ನಡೆದು ನಡೆದು ದೇಹವೆಲ್ಲ, ನಡೆದು ನಡೆದು ದೇಹವೆಲ್ಲ ಮಂಜುಗಡ್ಡೆಯಲ್ಲಿ ಸೋತಿದೆ ನಾಥ, ನಡೆಯಲಾರೆನ ನಾಥ ಸ್ವಾಮಿ ಒಡೆಯ.